ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ, ತೆಲ್ಲೂರು.
ನನ್ನ ಹೆಸರು ಸಮರ್ಥ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆಯ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ತೆಲ್ಲೂರು. ಇಂದು ನಾವು ಕನ್ನಡ ವ್ಯಾಕರಣದಲ್ಲಿ ಕಾಲಗಳ ಬಗ್ಗೆ ತಿಳಿಸುತ್ತೇವೆ.
ಕಾಲಗಳು. ಕಾಲ ಎಂದರೆ ನಡೆದ, ನಡೆಯುತ್ತಿರುವ ಮತ್ತು ನಡೆಯುವ ಕ್ರಿಯೆಗಳನ್ನು ಸೂಚಿಸುವುದಕ್ಕೆ ಕಾಲ ಎನ್ನುವರು. ಕಾಲಗಳಲ್ಲಿ ಮೂರು ಪ್ರಕಾರ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ.
ಭೂತಕಾಲ ಎಂದರೆ ನಡೆದ ಹೋದ ಕ್ರಿಯೆಗಳ ಬಗ್ಗೆ ತಿಳಿಸುವ ಕಾಲವನ್ನು ಭೂತಕಾಲ ಎನ್ನುವರು. ಉದಾಹರಣೆ: ಗುರುಗಳು ಪಾಠವನ್ನು ಹೇಳಿದರು. ರಾಣಿ ಮಾರುಕಟ್ಟೆಗೆ ಹೋದಳು.
ವರ್ತಮಾನ ಕಾಲ: ಪ್ರಸ್ತುತ ನಡೆಯುತ್ತಿರುವ ಕ್ರಿಯೆಯ ಬಗ್ಗೆ ತಿಳಿಸುವ ಕಾಲವೇ ವರ್ತಮಾನ ಕಾಲ ಎನ್ನುವರು. ಉದಾಹರಣೆ: ರಾಜು ತೋಟದಲ್ಲಿ ಕೆಲಸ ಮಾಡುತ್ತಾನೆ. ಲಕ್ಷ್ಮಿ ಶಾಲೆಗೆ ಹೋಗುತ್ತಿರುವಳು.
ಭವಿಷ್ಯತ್ ಕಾಲ ಎಂದರೆ ಮುಂದೆ ನಡೆಯುವ ಕ್ರಿಯೆಗಳ ಬಗ್ಗೆ ತಿಳಿಸುವ ಕಾಲವನ್ನು ಭವಿಷ್ಯತ್ ಕಾಲ ಎನ್ನುವರು. ಉದಾಹರಣೆ: ಗೆಳೆಯರು ನಮ್ಮ ಮನೆಗೆ ಬರುವರು. ನಾವು ಪ್ರವಾಸಕ್ಕೆ ಹೋಗುವೆವು.
ಧನ್ಯವಾದ.
ಧನ್ಯವಾದ.